ನಮಸ್ತೆ, ನಮ್ಮ ಹೆಸರು ನಂಜುಂಡ ಅಂತೇಳಿ, K B bio organic private L T D ಕಂಪ್ನಿಯಿಂದ ನಾವು ಇಲ್ಲೇ ರಕ್ಷಿತ್ ಎಂಬ ನಮ್ಮ ಫಾರ್ಮರ್ನ ತೋಟಕ್ಕೆ ವಿಸಿಟ್ ಮಾಡೋದು ಬಂದಿದ್ದೀವಿ. ಇವ್ರದ್ದು ಟೋಟಲ್ ಆರು ಎಕರೆ ಪೊಮೊಗ್ರೋನೆಟ್ ಇದೆ. ಇದು ಎರಡು ವರ್ಷದ ಕ್ರಾಪು. ನಾವು ಲಾಸ್ಟ್ ಟೈಮ್ ಬಂದಾಗ ಇವರಿಗೆ ನಾವು ಬ್ಯಾಕ್ಟೋರೈಸು ಮತ್ತು Novazyme ಸ್ಪ್ರೇ ಮಾಡಿಸಿದ್ದು, ಡೆಮೋ ಮಾಡಿಸಿದ್ದೆ ಇವರಿಗೆ.
ನಾವು
ಮತ್ತು ಒಂದು ಸ್ಪ್ರೇನು ಕೊಟ್ಟಿದ್ದಾರೆ ಆಲ್ರೆಡಿ ಇವರು. ರಿಸಲ್ಟ್ ಹೆಂಗಿದೆ ಏನು ಅನ್ನೋದು ಅವ್ರ ಬಾಯಲ್ಲೇ ಕೇಳೋಣ. ಸರ್ ನಮಸ್ತೆ Rakshit sir. Sir last time ನಾವು ಬಂದು ನಿಮಗೆ ಡೆಮೋ ಮಾಡಿಸೋಗಿದ್ದೀವಿ Novazyme ಮತ್ತು ಇದಕ್ಕೆ.
ನಮಸ್ಕಾರ sir. ಮಾಡಿ ಮಾಡ್ತೀರಾ ಸರ್?
ಹೆಂಗಿದೆ ಸರ್ ರಿಸಲ್ಟ್ ನಿಮಗೆ ಬ್ಯಾಕ್ಟೋರೈಸು ಮತ್ತು ನೋವೋಜಮ್ದು?
ಸರ್, ಇದ್ರಲ್ಲಿ Novazyme ಪ್ಲಸ್ ಏನು ಹೇಳ್ಬೇಕಂದ್ರೆ ಮೇಯ್ನು ಜೇನುಹುಳ ಜಾಸ್ತಿ ಆಗುತ್ತೆ ನಮಗೆ.
ಹಾಂ,
ಗಂಡು ಜೇನುಹುಳದಿಂದ ಹೆಣ್ಣು ಜೇನುಹುಳಕ್ಕೆ ಕನ್ವರ್ಟ್ ಆಗುತ್ತೆ.
ಅಂದರೆ ಫಿಮೇಲ್ ಫ್ಲವರಿಂದ ಜಾಸ್ತಿ ಬರೋ ಥರ ಕೆಲಸ ಮಾಡುತ್ತೆ.
ಫೀಮೇಲ್ ಫ್ಲವರಿಂದ ನಮಗೆ ಜಾಸ್ತಿ ಬರುತ್ತೆ.
ಹಾಂ
ಈ ಕ್ರಾಪು ನೋಡ್ಬೋದು ನೀವು, ನೋಡ್ರಿ ಯಾವ ಥರ ಕಟ್ಟಿದೆ ಅಂತ.
ಹಾಂ, ತುಂಬ ಚೆನ್ನಾಗಿ ಬಂದಿದೆ ಸರ್ ಕಾಯಿಗಳು.
ತುಂಬ ಚೆನ್ನಾಗಿ ಬಂದಿದೆ ನೋಡ್ರಿ ಸ್ಟೀಮ್ ಮೇಲೆ.
ಹೌದು ಅಲ್ಲ, ನೀವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೂವು ಜಾಸ್ತಿ ಗಂಡು ಹೂವು ಜಾಸ್ತಿ ಬಂದ್ಬಿಟ್ಟಿದೆ ಸರ್ ಅಂತಿದ್ರೆ ನೀವು.
ಹ್ಞೂ ಸರ್, ಗಂಡು ಹೂವು ಜಾಸ್ತಿ ಬಂದು ಒಂದು ಫ್ಲಾಟಲ್ಲಿ ಮೊನ್ನೆ ನೀವೇ ನೋಡಿದ್ರೆ ಯಾಕೆ ಸರ್ ಹಿಂಗಾಗಿದೆ ಗಿಡ, ಹಿಂಗಾಗಿದೆ ಫೀಮೇಲ್ ಫ್ಲವರ್ ತುಂಬ ಚೆನ್ನಾಗಿ.
ಹಾಂ ಹಾಂ, ಫೀಮೇಲ್ ಫ್ಲವರು ಮಾಮೂಲಿ ಆಟೋಮೆಟಿಕ್ ಕಾಯಿ ತುಂಬ ಚೆನ್ನಾಗಿ ಕಚ್ಚಿದೆ ಸರ್ ತುಂಬ.
ನೀವು ಕೊಟ್ಟ ಮೇಲೆ ಮೊನ್ನೆ ಫೈವ್ ಫೈವ್ ಲೀಟ್ರ್ ತಂದು ಹೊಡೆದ್ರೆ ಸರ್, ನಮ್ಮ ಟೋಟಲ್ ಆರು ಎಕರೆ ಇದೆ, ತಂದು ಹೊಡೆದ್ಮೇಲೆ ರಿಸಲ್ಟ್ ನಂಬರ್ ಒನ್ sir, ತುಂಬ ಚೆನ್ನಾಗಿದೆ.
ಹಾಂ, ರಿಸಲ್ಟ್ ಹೆಂಗಿದೆ ಸರ್? ತುಂಬ ಚೆನ್ನಾಗಿ ಬಂದಿದೆಯಾ? ಹಾಂ ಹಾಂ, Novazyme ಅಂಡು ಇದು ಬ್ಯಾಕ್ಟೋರೈಸ್.
ಯಾರೇ ಆಗಲಿ Novazyme ಯೂಸ್ ಮಾಡ್ಬೋದು ಸರ್. ಇದು ಬೆಟರ್ ಎರಡು ಯೂಸ್ ಮಾಡಿದ್ರೆ, ಕಂಪಲ್ಸರಿ ಯೂಸ್ ಮಾಡಿದ್ರೆ ದಾಳಿಂಬ್ರಲ್ಲಿ ನಂಬರ್ ಒನ್ ರಿಸಲ್ಟ್ ಬರುತ್ತೆ ಸರ್ ನಮ್ಮ ಪ್ರಕಾರ.
ಹಾಂ, ಚುಕ್ಕೆ ಎಲ್ಲ ಕಂಟ್ರೋಲ್ ಆಗಿದೆ ಸರ್ ಇವಾಗ?
ಸರ್, ಚುಕ್ಕೆ ರೋಗ ಮೇಯ್ನ್ ಕಂಟ್ರೋಲ್ ಆಗುತ್ತೆ ಸರ್.
ಲಾಸ್ಟ್ ಟೈಮ್ ಚುಕ್ಕೆ ಇತ್ತು. ಹಾಂ
ಈಗ ನೀವು ಬಂದ ಲಾಸ್ಟ್ ಲಾಸ್ಟ್ ಎರಡು ತೊರೆಯಲ್ಲಿ ಚುಕ್ಕೆ ರೋಗ ಇತ್ತು.
ಹಾಂ
ಈಗ ಬಂದು ನೋಡ್ರಿ, ಅಲ್ಲಿ ಮೊನ್ನೆ ಬಂದಿರೋ ಅವೇನಿದೆ ಅವು ಕ್ಲಿಯರ್ ಆಗಿದೆ.
ಹಾಂ,
ನೆಕ್ಸ್ಟ್ ಬರ್ತಾ ಇರೋ ಟೀಮಲ್ಲಿ ಚುಕ್ಕೆ ರೋಗನೇ ಇಲ್ಲ, ಚುಕ್ಕೆ ರೋಗ ಏನಿಲ್ಲ ಸರ್.
ಚುಕ್ಕೆ ರೋಗ ಇಲ್ಲ, ಚೆನ್ನಾಗಿ ಬಂದಿದೆ.
ಈಗ ಅದೇ ಒಂದ್ಸರಿ ಡ್ರೆಂಚಿಂಗ್ ಮಾಡ್ಬೇಕು ಮಾಡ್ತೀವಿ ಸರ್ ಈಗ.
ಡ್ರೆಂಚಿಂಗ್ ಅದೇ ರೂಟ್ ಫಿಟ್ಟುನು ಮತ್ತು ಇದು ನೋವು ಡ್ರಿಪ್ ಕೊಡ್ತಿದ್ದೀರಾ? ಅದೇ ಅದು ಗಿಡ ಸಾಯೋದಕ್ಕೆ, ಹಾಂ, ವಿಲ್ಟಿ ಇರೋದಕ್ಕೆ, ಡೈಬ್ಯಾಕ್ ಇರೋದಕ್ಕೆ ಕಂಟ್ರೋಲ್ ಕಂಟ್ರೋಲಿಂಗ್ ಆಗುತ್ತೆ.
ಹ್ಞೂ ಸರ್, ಅದು ಅದೇ ಈಗ ನಾಳೆ ತಂದು ನಾಳೆ ಮಾಡೋಣ ಅನ್ಕೊಂಡಿದ್ದೀನಿ ಸರ್. ನಾಳೆ ಮಧ್ಯಾಹ್ನ ವಿಲ್ಟಿರೋದಕ್ಕೆ ಮಾಡ್ತೀವಿ ಸರ್. ಈಗ
ಇವಾಗ ರೈತರು ಧೈರ್ಯವಾಗಿ ನಾವು ಬ್ಯಾಕ್ಟೋರೈಸ್ ಯೂಸ್ ಮಾಡ್ಬೋದಾ ಚುಕ್ಕೆ ರೋಗಕ್ಕೆ?
ಹಂಡ್ರೆಡ್ ಪರ್ಸೆಂಟ್ ಚುಕ್ಕೆ ರೋಗಕ್ಕೆ ಬ್ಯಾಕ್ಟೀರಿಯಾ ಯೂಸ್ ಮಾಡೇಬೇಕು ಸರ್ ಖಂಡಿತವಾಗಿ.
ಹಾಂ ಸರ್, ನಿಮ್ಮ ಹೆಸರು ಮತ್ತು ನಿಮ್ಮ ಫೋನ್ ನಂಬರ್ ಹೇಳಿ ಸರ್ ಒಂದ್ಸರಿ.
ಇದರಲ್ಲಿ ಸರ್ ನನ್ನ ಹೆಸರು ರಕ್ಷಿತ್ ಅಂತ, ಚಿಕ್ಕರಾಯಪನಹಳ್ಳಿ. ನನ್ನ ಫೋನ್ ನಂಬರ್ ಬಂದು double nine four five zero two eight seven eight zero.
Okay, thank you sir.